ರಸ್ತೆ ಗುಂಡಿಗಳನ್ನೇ ನೋಡಿ ಬೇಸತ್ತಿದ್ದ ಆ ಏರಿಯಾದ ಜನ ನಿನ್ನೆ ಟಾರ್ ಹಾಕ್ತಿರೋದನ್ನ ನೋಡಿ ಫುಲ್ ಖುಷಿಯಾಗಿದ್ರು. ಅಬ್ಬಾ, ತಮ್ಮ ರಸ್ತೆಗೆ ಕೊನೆಗೂ ಡಾಂಬರ್ ಹಾಕಿದ್ರಲ್ಲ ಅಂತ ಬೀಗಿದ್ರು. ಆದ್ರೆ ಬೆಳಗಾಗೋದ್ರೊಳಗೆ ಕಳಪೆ ಕಾಮಗಾರಿ ಬಟಾ ಬಯಲಾಗಿದೆ.
ಕೈಗೆ ಕಿತ್ತು ಬರುತ್ತಿದೆ, ಕೆರೆದರೆ ಜಲ್ಲಿಕಲ್ಲು ಕಾಣ್ತಿದೆ. ಒಂದೇ ಒಂದು ಇಂಚಷ್ಟು ಡಾಂಬರ್ ಹಾಕಿಲ್ಲ. ಕಳಪೆ ಕಾಮಗಾರಿ ಮೂಲಕ Bangalore ಇನ ಮಾನ ಹರಾಜು ಹಾಕ್ತಿದ್ದಾರೆ. ನಿನ್ನೆ ಲಕ ಲಕ ಅಂತಿತ್ತು ರಸ್ತೆ, ಒಂದೇ ದಿನಕ್ಕೆ ಕಿತ್ತು ಬಂತು ಡಾಂಬರ್. ಉದ್ಯಾನ ನಗರಿಯಲ್ಲಿ ಮತ್ತೊಂದು ಕಳಪೆ ಕಾಮಗಾರಿ ಬಯಲು. Bangalore ಇನ ರಸ್ತೆಗಳು ಹೈಟೆಕ್ ಆಗುತ್ತೆ ಅಂತ ಕಾದು ಕುಳಿತಿದ್ದ ಜನರಿಗೆ ಮತ್ತೆ ನಿರಾಸೆಯಾಗಿದೆ. ರಾತ್ರಿ ಹಾಕಿದ ಟಾರ್ ಬೆಳಗಾಗೋದ್ರೊಳಗೆ ಕಿತ್ತು ಬಂದಿದೆ. ಮಹಾಲಕ್ಷ್ಮಿ ಲೇಔಟ್ನ ಅಶೋಕಪುರ ಮುಖ್ಯ ರಸ್ತೆಯಲ್ಲಿ ನಿನ್ನೆಯಷ್ಟೇ ಲಕ ಲಕ ಅಂತಿದ್ದ ಹೊಸ ರಸ್ತೆಯ ಬಂಡವಾಳ ಬಟಾ ಬಯಲಾಗಿದೆ.
ಈ ಒಂದು ಟಾರನ್ನು ನಾವು ಕೈಯಲ್ಲಿ ಮುಟ್ಟಿದಾಗ ಅದು ಕಿತ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಅದರ ಗುಣಮಟ್ಟ ಯಾವ ರೀತಿ ಇದೆ ಅನ್ನೋದು ಈ ಒಂದು ದೃಶ್ಯಗಳೇ ನಿಮಗೆ ಸಾಕ್ಷಿಯನ್ನು ಕೊಡ್ತಾ ಇದೆ. ಆ ಎರಡೆರಡು ಬಾರಿ ಕಾಮಗಾರಿಯನ್ನು ಮಾಡಿಸೋ ಮೂಲಕ ವ್ಯರ್ಥ ಮಾಡ್ತಿರೋದು ಕೂಡ ಇದರಲ್ಲಿ ಅನಾವರಣ ಆಗ್ತಿದೆ.
ಅಶೋಕಪುರ ಮುಖ್ಯ ರಸ್ತೆಯಲ್ಲಿ ಸಾವಿನ ಗುಂಡಿಗಳೇ ರಾರಾಜಿಸ್ತಿದ್ವು. ಗುಂಡಿಗಳಿಗೆ ತೇಪೆ ಹಚ್ಚುವ ಕೆಲಸಕ್ಕೆ ಇಳಿದ ಪಾಲಿಕೆ ತರಾತುರಿಯಲ್ಲಿ ಹಳೇ ರಸ್ತೆ ಮೇಲೆಯೇ ಡಾಂಬರು ಹಾಕಿತ್ತು. ಆದ್ರೆ ಟಾರ್ ಹಾಕಿದ ಒಂದೇ ದಿನಕ್ಕೆ ಕಿತ್ತು ಬಂದಿದೆ. ಕಳಪೆ ಕಾಮಗಾರಿ ಕಂಡು ಸ್ಥಳೀಯರು ಕೆಂಡ ಕಾರ್ತಿದ್ದಾರೆ.
ಅವ್ರ ಮನ್ಸಿಗೆ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಪಬ್ಲಿಕ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡಬೇಕು. ನಾವು ನಿನ್ನೆಯಿಂದ ಬೆಳಿಗ್ಗೆ ಇಲ್ಲೇ ನಿಂತಿದ್ದೀವಿ, ಕ್ವಾಲಿಟಿ ವರ್ಕ್ ಇಲ್ಲ, ಕ್ವಾಲಿಟಿ ವರ್ಕ್ ಇಲ್ಲ, ನಾವು ಹೇಳ್ದಾಗ ಮಾಡ್ತಿಲ್ಲ ಅವರು.
ವಿಪರ್ಯಾಸ ಅಂದ್ರೆ ಡಾಂಬರು ಜಲ್ಲಿಗೆ ಅಂಟಿಕೊಂಡೇ ಇಲ್ಲ. ಗಟ್ಟಿಯಾಗಿ ಕೈಯಿಂದ ಉಜ್ಜಿದ್ರೂ ಬೂಂದಿ ಲಡ್ಡು ಪುಡಿ ಪುಡಿಯಾದಂತೆ ಡಾಂಬರು ಉದುರುತ್ತಿದೆ.
ಟ್ಯಾಕ್ಸು ಅದು ಇದು ಎಲ್ಲದು ನಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂತಾರೆ. ಆದರೆ ರೋಡ ಇವರು ಯಾರೇ ಆಗಲಿ, ಈಗ ಯಾರೇ ಒಬ್ಬರು ಶಾಸಕರಾಗಲಿ ಇನ್ನೊಬ್ಬರಾಗಲಿ, ಯಾರನ್ನ ನೀವು ಹಿಂಗೆ ಕಳಪೆ ಕಾಮಗಾರಿ ಮಾಡ್ರಿ ಅಂತ ಅವ್ರಿಗೇನು ಹೇಳಿರಲ್ಲ. ನೆನ್ನೆ ಹಾಕಿರೋದು, ನೆನ್ನೆ ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ ಹಾಕಿರೋದು, ಅಲ್ಲಿಗೆ ಅಲ್ಲಿ ಎದ್ದು ಬಂದೈತೆ. ಕೆಲವರು ಸ್ಕಿಡ್ಡಾಗಿ ಬಿದ್ದಿದ್ದಾರೆ.
ಇನ್ನಾದರೂ ಸರ್ಕಾರ ಹಾಗೂ ಸಚಿವರು ಇಂತಹ ಕಳಪೆ ಕಾಮಗಾರಿಗಳ ಮೇಲೆ ನಿಗಾ ಇಡಲೇಬೇಕಿದೆ. ಇಲ್ಲವಾದಲ್ಲಿ ಜನರ ತೆರಿಗೆ ಹಣವನ್ನ ಗುತ್ತಿಗೆದಾರರು ಖಜಾನೆ ಸೇರಿಸಿ ನೀರಿನಲ್ಲಿ ಹೋಮ ಮಾಡೋದು guarantee. Shanthamurthy, T V nine, Bengaluru.